ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಾನು ಮತ್ತೊಮ್ಮೆ ಇವತ್ತು ಈ ಒಂದು ತಮಗೆ ನಿಮ್ಮ ಸ್ಟೇಚರ್ಗಲ್ಲ ಈ ಮಾತುಗಳು. ನೀವು ಇವತ್ತಿನ ದಿನ ಕರ್ನಾಟಕ ರಾಜ್ಯಕ್ಕೆ ಮಂತ್ರಿಗಳಾಗಿ ಘನವೆತ್ತಂಥ ಕೇಂದ್ರ ಸರ್ಕಾರಕ್ಕೆ ಭಾಳಷ್ಟು ಜನ ಯುವಕರು ಉದ್ಯೋಗವನ್ನು ಸೃಷ್ಟಿ ಮಾಡೋಂಥ ಒಂದು ಬಯಕೆಯಲ್ಲಿದ್ದಾರೆ. ನೀವೇ ಹೇಳಿಕೆ ಕೊಟ್ಟಿದ್ದೀರಿ, ನಿರುದ್ಯೋಗನ ನಿವಾರಣೆ ಮಾಡ್ತೀನಿ ಅಂತ, ಅದ್ರ ಬಗ್ಗೆ ಚಿಂತನೆ ಮಾಡಿ. ರೈತರ ಬಗ್ಗೆ ಆಲೋಚನೆ ಮಾಡ್ತೀನಿ ಅಂತೀರ, ರೈತರ ಬಗ್ಗೆ ಆಲೋಚನೆ ಮಾಡಿ. ರೈತರು ಕೇಳ್ತಿರೋಂಥದ್ದು ಇವತ್ತು ಉದ್ಯೋಗ. ಅವ್ರ ಮಕ್ಕಳಿಗೆ ಹೆಣ್ಗಳು ಸಿಗ್ತಾ ಇಲ್ಲ. ನಮ್ಮ ತಾಲೂಕಲ್ಲಿ ಹೆಣ್ಣುಗಳು ಸಿಗ್ತಾ ಇಲ್ಲ, ಯಾದಗಿರಿಲಿ ಕರ್ಕೊಂಡ್ಬರ್ತಾ ಇದ್ದೀವಿ. ಅದಕ್ಕೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಇವತ್ತು ನಾವು ನೀವು ಸೇರ್ಕೊಂಡು ಎಲ್ಲ ರೀತಿಯಲ್ಲೂ ಪ್ರಯತ್ನವನ್ನು ಮಾಡೋಣ. ಸುಮ್ಮನೆ ನಿಮ್ಮ ವಿಚಾರಗಳಲ್ಲಿ ವಿರೋಧ ಮಾಡೋರಿಗೆಲ್ಲದಕ್ಕೂ ಎಲ್ಲ ವಿಚಾರದಲ್ಲೂ ತೇಜೋವಧೆ ಮಾಡೋದು, ಡಿಮಾರಲೈಸ್ ಮಾಡೋದು, ಟೀಕೆ ಮಾಡೋದು, ಇದು ನಿಮ್ಮ ಘನತೆಗೆ ಸರಿ ಇಲ್ಲ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಅದೇನೋ ವಚನ ಇದೆಯಲ್ಲ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಬೇಡ ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇವತ್ತೇನು ತನ್ನನ್ನು ಬಣಿಸಬೇಡ, ಇದೇ ಬಹಿರಂಗ ಶುದ್ಧಿ ಅಂತರಂಗ ಶುದ್ಧಿ ಅನ್ನೋದೊಂದು ವಚನ ಇದೆ. ಅದನ್ನು ಅಳವಡಿಸ್ಕೊಂಡು ನಾವೆಲ್ಲ ಬದುಕೋಣ. ನನಗೆ ಭಾಳ ಬೇಸರ ಆಗಿದ್ದ ಮಾತನ್ನು ಇವತ್ತು ನಾನು ಜನರಿಗೆ, ಕುಣಿಗಲ್ ತಾಲೂಕಿನ ಮತದಾರರ ಬಂಧುಗಳಿಗೆ ಭಾಳಷ್ಟು ಜಾಣರಿದ್ದಾರೆ. ಹೌದು, ಲೂಟಿ ಮಾಡಿದ್ದೀನಿ ಅಂತ ಹೇಳ್ತೀರಲ್ಲ, ಅವರ ಪ್ರೀತಿನ ಲೂಟಿ ಮಾಡಿದ್ದೇನೆ, ಅವರ ವಿಶ್ವಾಸವನ್ನು ಲೂಟಿ ಮಾಡಿದ್ದೇನೆ. ಆದರೆ ನಿಮ್ಮ ಚಿಂತನೆಯಲ್ಲಿರೋಂಥ ಲೂಟಿನ ನನಗೆ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಇವತ್ತು ನೀವು ಹಲವಾರು ಬಾರಿ ನಿಮ್ಮ ಮಾತುಗಳು, ನಿಮ್ಮ ನಡವಳಿಕೆ ಭಾಳ ವಿರುದ್ಧವಾಗಿದೆ. ನಾನು ತಿಳಿದಂಗೆ ನಿಮ್ಮಿಂದ ನಾವು ಅಪೇಕ್ಷೆ ಪಡೋಂಥದ್ದು ಏನು ಅಂತಂದರೆ, ಯಾವ ರೀತಿ ನಡ್ಕೋಬೇಕು ಅನ್ನೋ ರೀತಿ ನಿಮ್ಮ ಜೀವನ ಮಾದರಿ ಆಗಿರಬೇಕು, ನಿಮ್ಮ ಮಾತುಗಳು ಮಾದರಿ ಆಗಬೇಕು. ಆದರೆ ಯಾವ ರೀತಿ ನಡ್ಕೋಬಾರ್ದು ಅನ್ನೋ ರೀತಿಯಲ್ಲಿ ನೀವು ಹೋಗ್ತಾ ಇದ್ದೀರಿ. ದಯವಿಟ್ಟು ಈ ಥರ ಪದ ಬಳಕೆಗಳನ್ನು ಮಾತನಾಡಿ ನಮ್ಮಂಥ ಯುವಕರಿಗೆ ನೋವು ಮಾಡೋಂಥದ್ದನ್ನು, ತೇಜೋವಧೆ ಮಾಡೋದನ್ನು ನಿಲ್ಲಿಸಿ. ಏನಾರು ಇದ್ದರೆ ನೀವು ಪ್ರೂಫ್ ತೋರಿಸಿ, ಎವಿಡೆನ್ಸ್ ತೋರಿಸಿ. ಅದು ಬಿಟ್ಟು ಈ ಥರ ಕುಣಿಗಲ್ ತಾಲೂಕಿನ ಅಭಿವೃದ್ಧಿಗೋಸ್ಕರ ಕೆಲವು ಚಿಂತನೆ ಮಾಡಬೇಕಾಗಿದೆ. ನೀವು ಬನ್ನಿ, ನಮಗೆ ಇಂದಿನ ಒಂದು ಏನು ಲಿಂಕ್ ಕೆನಾಲ್ಗೆ ಅವತ್ತು DkShivakumar ಸಾಹೇಬರು ಜಲಸಂಪನ್ಮೂಲ ಮಂತ್ರಿಗಳಾಗಿದ್ದಾಗ, ನೀವು ಮುಖ್ಯಮಂತ್ರಿಗಳಾಗಿದ್ದಾಗ ಏನು ಅನುಮೋದನೆ ಆದಂಥ ಲಿಂಕ್ ಕೆನಾಲನ್ನು BJPಯವ್ರನ್ನ ತಡೆ ಹಿಡಿದ್ರು. ಅವತ್ತು ನೀವು ಒಂದು ಮಾತಾಡಲಿಲ್ಲ.
ಇವತ್ತು ಮತ್ತೊಮ್ಮೆ Congress ಸರ್ಕಾರ ಬಂದಾದಮೇಲೆ 1,000 ಕೋಟಿ ಅನುದಾನ ಕೊಟ್ಟು ಕುಣಿಗಲ್ ತಾಲೂಕಿಗೆ ಲಿಂಕ್ ಕೆನಾಲ್ ತಂದು 25 ವರ್ಷದಿಂದ ಅನ್ಯಾಯವನ್ನು ಸರಿಪಡಿಸಬೇಕಂತ ಪ್ರಯತ್ನ ಮಾಡೋದ್ರಲ್ಲಿ ನೀವು ಒಂದು ಹೇಳಿಕೆನೂ ಕೊಟ್ಟಿಲ್ಲ, ಬಂದು ನನಗೂ ಸಹಕಾರ ಕೊಟ್ಟಿಲ್ಲ. ಕುಣಿಗಲ್ ತಾಲೂಕಿಗೆ ನೀವು ಸಂಸದರಾಗಿದ್ರಿ, ಮಾನ್ಯ ಗೌರವಾನ್ವಿತ ಮಾಜಿ ಪ್ರಧಾನಿ ಮಂತ್ರಿಗಳಾದಂಥ ದೇವೇಗೌಡರು ಸಹ ಸಂಸದರಾಗಿದ್ದರು. ಇವತ್ತಿನ ದಿನ ನಿಮ್ಮ ಭಾವರು ಸಹ ಸಂಸದರಾಗಿದ್ದಾರೆ. ಯಾರು ಸಹ ನನ್ನ ಜೊತೆ ಕೈ ಜೋಡಿಸಿ ಲಿಂಕ್ ಕೆನಾಲ್ ತರೋಂಥದ್ದು ಪ್ರಯತ್ನಕ್ಕೆ ನೀವು ಶಕ್ತಿ ಕೊಟ್ಟಿಲ್ಲ. ಇವತ್ತು ನನ್ನಂಥವ್ರಿಗೆ, ನಾನು ಡಾಕ್ಟರ್ ದೊಡ್ಡಯ್ಯನವ್ರ ಮಗ, ನನಗೆ ಗೊತ್ತಿರೋದು ನನ್ನ ಕೈಲಿರೋಂಥ ಕಷ್ಟಪಟ್ಟು ಕೆಲಸ ಮಾಡೋಂಥ ಚಿಂತನೆಯಲ್ಲಿದ್ದೀನಿ ನಾನು. ಬೆಳಗ್ಗೆಯಿಂದ ರಾತ್ರಿ ನನ್ನ ಕೈಲಿ ಎಷ್ಟು ಅವಕಾಶಗಳಿದೆಯೋ, ನನ್ನ ಕೈಲಿ ಎಷ್ಟು ನನ್ನ ಶಕ್ತಿ ಇದೆಯೋ ಆ ದಿಕ್ಕಿನಲ್ಲಿ ಪ್ರತಿದಿನ ಪ್ರತಿ ಗಂಟೆ ಕೆಲಸ ಮಾಡ್ತಿದ್ದೀನಿ ನನ್ನ ತಾಲೂಕಿನ ಜನಕ್ಕೋಸ್ಕರ. ನೀವು ಇಂಥ ಯುವಕರಿಗೆಲ್ಲ ಈ ರೀತಿ ಹೇಳಿಕೆಗಳು ಕೊಟ್ಟು ಈ ರೀತಿ ನೋವು ಮಾಡೋಂಥ ಕೆಲಸಗಳನ್ನು ಹಗುರವಾಗಿ ಮಾತಾಡೋಂಥದ್ದನ್ನು ನಿಲ್ಲಿಸಬೇಕು ಅನ್ನೋದಕ್ಕೋಸ್ಕರ ನಾನು ಇವತ್ತು ಈ ಒಂದು ಮಾಧ್ಯಮದ ಮೂಲಕ ನಿಮಗೆ ತಿಳಿ ಹೇಳ್ತಿದ್ದೀನಿ. ನಾನು ನಿಮ್ಮಷ್ಟು ದೊಡ್ಡವರಲ್ಲ. ನಾನು ನಿಮ್ಮಿಂದ ಏನು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ನಿಮ್ಮ ಅನುಭವ, ನಿಮ್ಮ ವಯಸ್ಸು, ನಿಮ್ಮ ಒಂದು ಅಧಿಕಾರದ ಒಂದು ವ್ಯವಸ್ಥೆ ಎಲ್ಲ ರೀತಿಯಲ್ಲೂ ಪ್ರೋತ್ಸಾಹಿಸಂಗೆ ಇರಬೇಕು ನಮ್ಮಂಥವ್ರನ್ನ. ಅದ್ಬಿಟ್ಟು ಎಲ್ಲನೂ ಕಾಮಾಲೆ ಕಣ್ಣಲ್ಲಿ ನೋಡಬೇಕು ಅಂತೇಳಿ ನಿಮ್ಮ ಮಾತುಗಳನ್ನು ಮಾತಾಡ್ತೀನಿ ಅಂತ ಮಾತಾಡೋಕೆ ಹೋಗ್ಬಿಡಿ. ಬೇಕಾದ್ರೆ ನಾನು ರಾಜಕೀಯ ಬಿಡ್ತೇನೆ, ಈ ಒಂದು ಪದ ಬಳಕೆಯ ಆರೋಪಗಳನ್ನು ತೆಗೆದುಕೊಳ್ಳಿಕ್ಕೆ ನಾನು ತಯಾರಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.